ಆಲ್ರೆಡಿ ದರ್ಶನ್ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದಾಗಿತ್ತು, ರಾಜಾತಿಥ್ಯವನ್ನ ಕೊಡ್ಲಾಗ್ತಾ ಇದೆ ಅನ್ನುವಂಥದ್ದು. ಅದು ಜಸ್ಟ್ ಸ್ಯಾಂಪಲ್ ಅಷ್ಟೇ, ಯಾಕೆಂದ್ರೆ ಅದೊಂದು ಎಕ್ಸಾಂಪಲ್ ಆಗಿ ಕಾಣಿಸಿತ್ತು. ಇನ್ನ ಎಲ್ಲಾ ಜಿಲ್ಲೆಗಳಲ್ಲೂ ಇರುವಂತ ಜೈಲ್ಗಳಲ್ಲಿ ಆಲ್ಮೋಸ್ಟ್ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬಂದಿತ್ತು. ಅದರಲ್ಲೂ ಕಲಬುರಗಿ ಸೆಂಟ್ರಲ್ ಜೈಲ್ನಲ್ಲಂತೂ ಸಾಕಷ್ಟು ಅಕ್ರಮ ಚಟುವಟಿಕೆಗಳು ನಡೀತಾ ಇದಾವೆ ಅನ್ನುವಂಥ ಆರೋಪಗಳ ನಡುವೆ ಈಗ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ಕಲಬುರಗಿ ಸೆಂಟ್ರಲ್ ಜೈಲಲ್ಲಿ ಫುಲ್ ಬಿಂದಾಸು, ಜೈಲಿನ ಒಳಗಡೆ ಕೈದಿಗಳಿಂದ ಮದ್ಯ ಸೇವನೆ, ಡ್ರಗ್ಸು, ಬೀಡಿ, ಸಿಗರೆಟ್ ಸೇದುವಂತ ಎಲ್ಲಾ ದೃಶ್ಯಾವಳಿಗಳು ಕೂಡ ಲಭ್ಯವಾಗಿದೆ. ನಿಮ್ಗೆ ಏನು ಬೇಕು ಎಲ್ಲ ಸಿಗುತ್ತೆ, ಗುಂಡು ತುಂಡು ಇದೆಲ್ಲವೂ ಕೂಡ ಸಿಗುತ್ತೆ ಕಲಬುರಗಿ ಜೈಲಲ್ಲಿ. ಮೊಬೈಲ್ ಹಿಡಿದುಕೊಂಡಿರುವಂತ ವಿಡಿಯೋ ಕೂಡ ವೈರಲ್ ಆಗಿದೆ. ಕಲಬುರಗಿ ಜೈಲಿನಲ್ಲಿ ಏನ್ ಬೇಕಾದ್ರೂ ಸಿಗುತ್ತೆ, ದುಡ್ಡು ಕೊಡ್ಬೇಕಷ್ಟೇ. ದುಡ್ಡು ಕೊಟ್ರೆ ಮಾತ್ರ ಅಲ್ಲಿರುವಂತ ಸಿಬ್ಬಂದಿ ಏನ್ ಬೇಕಾದ್ರೂ ಮಾಡಕ್ ರೆಡಿ ಇದ್ದಾರೆ. ಆ ಥರ ಭ್ರಷ್ಟಾಚಾರಿಗಳು. ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ನಡೆದಿರುವಂತ ಘಟನೆ ಇದು. ಹಣ ಕೊಟ್ರೆ ಏನ್ ಬೇಕಾದ್ರೂ ಸಿಗುತ್ತೆ ಕಲಬುರಗಿ ಜೈಲಲ್ಲಿ. ನ್ಯೂಸ್ ಏಟೀನಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ವಿಡಿಯೋ ನಿಮ್ಮ ಮುಂದೆ ಇಡ್ತೀವಿ. ಏನೇನಾಗಿದೆ ಅಂತ ನೀವೇ ಆಶ್ಚರ್ಯ ಪಡ್ತೀರಾ. ಹಿಂಗೆಲ್ಲ ನಡೆಯುತ್ತಾ? ಹೊರ್ಗಡೆನೆ ಈ ರೀತಿಯಾಗಿ ಇರ್ಲಿಕ್ಕಾಗೋದಿಲ್ಲ. ಜೈಲೊಳಗೆ ಹೋದ್ರೆ ಎಲ್ಲ ಕುಲ್ಲಂ ಕುಲ್ಲ ಅನ್ನೋ ರೀತಿಯಲ್ಲಿ ಅನ್ಸುತ್ತೆ ನಿಮ್ಗೆ. ಅಧೀಕ್ಷಕಿ ಅನಿತಾ ಕ್ರಮ ಕೈಗೊಳ್ತಾರಾ ಇಲ್ವಾ ನೋಡ್ಬೇಕು. ನೋಡಿ, ನಿಮ್ಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ. ವಾಟರ್ can glass, cigarette, ಎಣ್ಣೆ, ಬಿಸ್ಲೆರಿ ವಾಟರ್, ಅದು ಫುಲ್ ಎಲ್ಲ ಜಾಲಿ ಜಾಲಿ ಜೈಲಲ್ಲಿ ಆರಾಮ ಕುಲ್ಲಂ ಕುಲ್ಲ ಸಿಗರೆಟ್ ಹಚ್ಕೊಳ್ತಾರೆ. ಸಿಗರೆಟು ಕೂಡ ಸಪ್ಲೈ ಆಗಿದೆ, ಎಲ್ಲವೂ ಕೂಡ ಸಿಗುತ್ತೆ. ಇನ್ನು ಯಾವ ಲೆವೆಲ್ಲಿಗೆ ನಡೀತಾರಣ ಜೈಲು ಲೆಕ್ಕ ಹಾಕೊಳ್ಳಿ. ಕಳೆದ ಅಕ್ಟೋಬರ್ ಹದಿನಾಲ್ಕರಂದು ಕಲಬುರಗಿ ಕೇಂದ್ರ ಕಾರಾಗೃಹದ ಅಧೀಕ್ಷಕಿಯಾಗಿ ಡಾಕ್ಟರ್ ಅನಿತಾ ಅವರು ಅಧಿಕಾರ ಸ್ವೀಕಾರ ಮಾಡಿದ್ರು. ಹದಿನಾರಕ್ಕೆ ಕೈದಿಗಳು ಸೇರಿ ಲಂಚ ನೀಡುವ ಪ್ಲಾನ್ ಮಾಡಿ ಅಧೀಕ್ಷಕಿಯನ್ನ ಸಿಲುಕಿಸ್ಲಿಕ್ಕೆ ಯತ್ನವನ್ನು ಕೂಡ ಮಾಡಲಾಗಿದೆ. ಯತ್ನ ಮಾಡ್ಲಿ ಬಿಡ್ಲಿ ಅದೆಲ್ಲ ಓಕೆ, ಇದಕ್ಕೆಲ್ಲ ಯಾರು ಪರ್ಮಿಷನ್ ಕೊಟ್ಟಿದ್ದು? ಇದೆಲ್ಲ ಹೇಗ್ ನಡೀತಾ ಇದೆ? ಈ ದಂಧೆ ಹೇಗ್ ನಡೀತಾ ಇದೆ ನೋಡಿ. ಮೊಬೈಲ್ಗಳು ಎಷ್ಟು ಸಿಕ್ಕಿದಾವೆ ನೋಡಿ, ಯಾರೋ ಒಬ್ಬನ ಹತ್ರ ಅಲ್ಲ, ಅಲ್ಲೊಂದು ಹದಿನೈದು ಮೊಬೈಲ್ಗಳಿದಾವೆ, ಚಾರ್ಜರ್ಗಳು ಕೂಡ ಇದಾವೆ, ಇಯರ್ಫೋನ್ಗಳಿದಾವೆ, ಕೀಪ್ಯಾಡ್ ಫೋನ್ಗಳು ಕೂಡ ಇರುವಂಥದ್ದು. ಅಂದ್ರೆ ಎಲ್ಲವೂ ಕೂಡ ಈಸಿ ಕಲಬುರಗಿ ಜೈಲಲ್ಲಿ. ಕಲಬುರಗಿ ಜೈಲಿಗೆ ಹೋಗಬೇಕು ಅಂದ್ರೆ ಆರಾಮು. ಯಾವನಾದ್ರೂ ಕೊಲೆ ಮಾಡಿ ಹೋದನು ಅಥವಾ ಯಾವುದೋ ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡಿ ಕಲಬುರಗಿ ಜೈಲಿಗೆ ಹೋಗಂತ ಹೋದಂಥವನು ಆರಾಮಾಗೆ ಕೊಲೆಯನ್ನ ಮಾಡಿ ಸುಖವಾಗಿರ್ಬೋದಲ್ಲಿ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕಲಬುರಗಿಯ ಪ್ರತಿನಿಧಿ ಅರುಣ್ ಕುಮಾರ್ ಕದಂ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರುಣ್, ಎಲ್ಲವೂ ಕುಲ್ಲಂ ಕುಲ್ಲ ಇದೆ, ಫುಲ್ ಬಿಂದಾಸು, ಜಾಲಿ ಜಾಲಿ ಎಲ್ಲವೂ ಕಾಣಿಸ್ತಾ ಇದೆ ಕಲಬುರಗಿ ಜೈಲಲ್ಲಿ. ಏನು ಅಂದ್ರೆ ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಮಾರ್ಕೊಳಕ್ ರೆಡಿ ಇದಾರಾ ಕಲಬುರಗಿ ಜೈಲಿನ ಸಿಬ್ಬಂದಿ ಅಲ್ಲಿ?
ಹೌದು ಪೃಥ್ವಿ, ಏನಂತಂದ್ರೆ ಈಗ ಜೈಲು ಕೈದಿ ಮತ್ತೆ ಜೈಲಿನ ಅಧಿಕಾರಿಗಳ ಮಧ್ಯೆ ಈಗ ಅಂತರ್ಯುದ್ಧನ ಶುರುವಾಗಿರುವಂತದ್ದು. ಈ ಒಂದು ಆ ಜೈಲಿನಲ್ಲಿ ಏನೆಲ್ಲ ಸಿಗುತ್ತೆ ಏನೆಲ್ಲ ಸಿಗಲ್ಲ ಅನ್ನೋದಕ್ಕೆ ಈ ಒಂದು ವಿಡಿಯೋಗಳೇ ಸಾಕ್ಷಿ. ಯಾಕಂತಂದ್ರೆ ಈ ವಿಡಿಯೋಗಳನ್ನ ಮಾಡಿರುವಂತದ್ದು ಅಕ್ಟೋಬರ್ ಹದಿನಾರರಂದು. ಯಾಕಂತಂದ್ರೆ ಆ ಮೊದಲ ವಿಡಿಯೋವನ್ನ ಸ್ಟಾರ್ಟ್ ಮಾಡಿದ್ದೆ ಅಂದ್ರೆ ಆ ಒಂದು ಕನ್ನಡದ ಒಂದು ನ್ಯೂಸ್ ಪೇಪರ್ ಅನ್ನ ಇಟ್ಟು ಆ ನ್ಯೂಸ್ ಪೇಪರ್ ಏನು ಡೇಟು ಮತ್ತೆ ಮಂತ್ ಇಯರ್ ಏನಿದೆ ಅದನ್ನ ಜೂಮ್ ಮಾಡಿ ಅದಾದ ಮೇಲೆ ವಿಡಿಯೋಗಳನ್ನ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಈ ಒಂದು ದಿನಾಂಕದಂದು ನಾವು ಈಗ ವಿಡಿಯೋನ ಮಾಡಿದ್ದು ಗೊತ್ತಾಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡಿರುವಂತದ್ದು. ಈ ಹಿಂದೆ ಕಳೆದ ಕೆಲವು ಹಲವು ವರ್ಷಗಳಿಂದ ಜೈಲಲ್ಲಿ ಸಾಕಷ್ಟು ಏನು ಹೈಫೈ ಲೈಫ್ ಅನ್ನ ಮಾಡ್ತಕ್ಕಂಥ ವಿಡಿಯೋಗಳು ವೈರಲ್ ಆಗಿರುವಂತದ್ದು. ಜೈಲಲ್ಲಿ ಈ ದುಡ್ಡು ಕೊಟ್ರೆ ಏನ್ ಬೇಕಲ್ಲ ಸಿಗುತ್ತೆ ಅನ್ನೋದಕ್ಕೆ ಉದಾಹರಣೆಯನ್ನ ಆಗಿತ್ತು. ಅದಾದ ಬಳಿಕ ಈ ಎಲ್ಲಾ ಒಂದು ವಿಡಿಯೋಗಳು ಮತ್ತೆ ಆಡಿಯೋ ಮತ್ತೆ ವಿಡಿಯೋ ಕಾಲ್ ಮಾಡಿ ಹೊರಗೇನೆ ಇದ್ದಂತ ಜನರ ಜೊತೆ ಕೈದಿಗಳು ಮಾತಾಡ್ತಾರಂತ ವಿಡಿಯೋ ಕೂಡ ವೈರಲ್ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಜೈಲು ಅಧೀಕ್ಷಕಿ ಅನಿತಾ ಡಾಕ್ಟರ್ ಅನಿತಾ ಅವರು ಏನಂತಂದ್ರೆ ಜೈಲಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಕ್ಕೆ ಮುಂದಾಗಿದ್ರು. ಆ ಜೈಲಲ್ಲಿದ್ದಂತಹ ಎಲ್ಲ ಮಾದಕ ವಸ್ತುಗಳನ್ನು ಎಲ್ಲವೂ ಕೂಡ ಸೀಸ್ ಮಾಡಿದ್ರು. ಅದಾದ ಬಳಿಕ ಏನು ಕಲಬುರಗಿ ನಗರ ಕಮಿಷನರ್ ಆದಂತಹ ಶರಣಪ್ಪ ಡಗೆ ಡಗೆ ಅವರು ಕೂಡ ಒಂದು ಜೈಲಿಗೆ ಜೈಲ್ ಮೇಲೆ ರೇಡ್ ಮಾಡಿ ಇದ್ದಂತ ಮೊಬೈಲು ಮತ್ತೆ ಬೀಡಿ ಸಿಗರೇಟ್ ಏನೇ ಸಿಗುತ್ತೆ ಎಲ್ಲವೂ ಕೂಡ ಅವನ್ನ ಸೀಸನ್ನ ಮಾಡಿದ್ರು. ಅದಾದ ಬಳಿಕ ಅಕ್ಟೋಬರ್ ಹದಿನಾರರಂದು ಈ ವಿಡಿಯೋ ಮಾಡಿರುವಂತದ್ದು. ಅಕ್ಟೋಬರ್ ಹದಿನಾರಕ್ಕೆ ಜೈಲಿಗೆ ಏನಂತಾರೆ ಈ ವಿಡಿಯೋ ವೈರಲ್ ಮತ್ತೆ ಮಾತಾಡಿದಂತ ಆಡಿಯೋ ಮತ್ತೆ ಈ ವಿಡಿಯೋಗಳನ್ನ ವೈರಲ್ ಆಗಿತ್ತು. ಹೀಗಾಗಿ ಜೈಲಿನ ಎಸ್ ಪಿ ಆದಂತ ಯಶೋಧ ಅವರು ಕೂಡ ಕಲಬುರಗಿ ಜೈಲಿಗೆ ವಿಸಿಟ್ ಅನ್ನ ಮಾಡಿದ್ರು. ಹದಿನೈದು ಹದಿನಾರು ಎರಡು ದಿನಗಳ ಕಾಲ ಕಲಬುರಗಿ ಜೈಲಲ್ಲಿ ಇದ್ರು. ಅವರು ಇದ್ದಂತ ಸಂದರ್ಭದಲ್ಲಿ ಈ ವಿಡಿಯೋನ ಮಾಡಿದ್ರು. ಅಂದ್ರೆ ಈ ವಿಡಿಯೋ ಅಂದ್ರೆ ಯಾರು ಮಾಡಿದ್ರು, ಕೈದಿಗಳು ಮಾಡಿದ್ರ ಅಥವಾ ಅಲ್ಲಿದ್ದಂತ ಸಿಬ್ಬಂದಿಗಳನ್ನ ಸಿಬ್ಬಂದಿಗಳು ಮಾಡಿದ್ರು ಅನ್ನೋದು ಕೂಡ ಈಗ ಒಂದು ತನಿಖೆ ಆಗ್ಬೇಕಿದೆ. ಯಾಕಂತಂದ್ರೆ ಜೈಲಿನ
ಅಲ್ಲ, ಸಿಬ್ಬಂದಿ ಸಪೋರ್ಟ್ ಇಂದಾನೇ ಅಲ್ವಾ ಆಗಿರೋದು. ಅಲ್ಲಿ ಮೊಬೈಲ್ ಅವರೇ ಕೊಟ್ಟಿರ್ತಾರೆ, ಅವ್ರು ಇಟ್ಕೊಂಡಿರೋ ಕಾರಣಕ್ಕೆ ಯಾವನ್ ಮಾಡಿದ್ರೇನು ಈ ವಿಡಿಯೋನ? ಅವ್ರ ಸಿಬ್ಬಂದಿ ಸಪೋರ್ಟ್ ಇಂದಾನೇ ಎಲ್ಲ ಆಗಿರೋದು.
ಈ ಕಲಬುರಗಿ ಜೈಲಲ್ಲಿ ಏನಂತ ಆಗಿದೆ, ದುಡ್ಡು ಕೊಟ್ರೆ ಏನೆಲ್ಲ ಸಿಗುತ್ತೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳಂತ ಹೇಳ್ಬೋದು. ಯಾಕಂತಂದ್ರೆ ಜೈಲಿನಲ್ಲಿ ಈ ಅಂತರ್ಯುದ್ಧ ಜೈಲು ಅಧಿಕಾರಿಗಳು, ಜೈಲಿನ ಆ ಸಿಬ್ಬಂದಿಗಳು ಮತ್ತು ಜೈಲ್ ಕೈದಿಗಳನ್ನ
ಓಕೆ, ಈಗ ಡಾಕ್ಟರ್ ಅನಿತಾ ಅನ್ನೋರು ಹೋಗಿದಾರಲ್ವಾ ಜೈಲು ಅಧೀಕ್ಷಕಿ, ಬ್ರೇಕ್ ಹಾಕಿದಾರ ಇದಕ್ಕೆಲ್ಲ?
ಈ ಒಂದು ಯಾವುದೇ ರೀತಿಯ ಒಂದು ಈ ರೀತಿಯ ಒಂದು ಘಟನೆ ನಡಬಾರ್ದು ಅನ್ನೋ ಕಾರಣಕ್ಕೆ ಬ್ರೇಕ್ ಅನ್ನು ಹಾಕಿದ್ರು. ಅದಾದ ಬಳಿಕ ಆರು ಜನ ಏನ್ ಜೈಲಿನ ಕೈದಿಗಳು ಬೀಡಿ ಸಿಗರೇಟ್ ಬೇಕಂತ ಪ್ರೊಟೆಸ್ಟ್ ಅನ್ನ ಮಾಡಿದ್ರು. ಅಲ್ಲದೆ ಇವ್ರ ಕಾರನ್ನ ಬ್ಲಾಸ್ಟ್ ಮಾಡ್ತೀನಿ ಅನ್ನೋ ಒಂದು ಧಮಕಿಯನ್ನ ಕೂಡ ಹಾಕಿದ್ರು. ಇಷ್ಟಾದ್ರೂ ಕೂಡ ಯಾವುದಕ್ಕೂ ಬಗ್ಗದೇ ಇದ್ದಂತ ಸಂದರ್ಭದಲ್ಲಿ ಈಗ ಪ್ರತಿನಿತ್ಯವೂ ಕೂಡ ವಿಡಿಯೋನ ವೈರಲ್ ಆಗ್ತದೆ. ಯಾಕಂತಂದ್ರೆ ಅಲ್ಲಿ ಜೈಲಿನಲ್ಲಿ ಜೈಲಿ ಕೈದಿಗಳಿಗೆ ಎಲ್ಲವೂ ಸಿಗಬೇಕು ಅಂದ್ರೆ ಜೈಲಿನ ಸಿಬ್ಬಂದಿಗಳು ಅವರನ್ನ ಸಾಥ್ ಕೊಟ್ಟಾಗ ಮಾತ್ರ. ಯಾಕಂದ್ರೆ ಜೈಲು ಸಿಬ್ಬಂದಿಗಳ ಮೂಲಕವೇ ಜೈಲಲ್ಲಿ ಈಗ ಈ ಮಾದಕ ವಸ್ತುಗಳ
ಇಲ್ಲಿ ಕ್ರಮ ಅನ್ನುವಂಥದ್ದು ಆ ಜೈಲಿನ ಒಳಗಡೆ ಇರುವಂತವ್ರಿಗಲ್ಲ, ಆ ಆರೋಪಿಗಳಿಗಲ್ಲ, ಆ ಸಿಬ್ಬಂದಿಗಳಿಗೆ ಆಗ್ಬೇಕು. ಅವ್ರು ಮಾರ್ಕೊಂಡಿರೋದು ಇದನ್ನ, ಅವ್ರ ಮೇಲೆ ಏನು ಕ್ರಮ ಕೈಗೊಂಡಿಲ್ವಾ?
ಈ ಈ ಹಿಂದೆ ವಿಡಿಯೋಗಳು ವೈರಲ್ ಆದಂತ ಸಂದರ್ಭದಲ್ಲಿ ಮೂರು ಜನರ ವಿರುದ್ಧ ಕ್ರಮನ ಕೈಗೊಂಡು ಅಲ್ಲದೆ ಇಬ್ಬರು ವಾರ್ಡರ್ಗಳನ್ನ ಕೂಡ ಅಮಾನತನ್ನ ಮಾಡಿದ್ರು.
ಏನ್ ಕ್ರಮ? ಕ್ರಮ ಅಂದ್ರೆ ಏನು? ಅಮಾನತ್ ಮಾಡಿದ್ಲಾಗಿತ್ತಾ? ಎಷ್ಟು ತಿಂಗಳು ಅಮಾನತ್ ಮಾಡಿದ್ರು ಅರುಣ್?
ಈ ಒಂದು ಜೈಲು ಕೈದಿಗಳಿಗೆ ಈ ರೀತಿ ಒಂದು ವಿಡಿಯೋ ವೈರಲ್ ಆಗ್ತದೆ, ಯಾರನ್ನ ಸಪೋರ್ಟ್ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಇಬ್ಬರು ವಾರ್ಡರ್ಗಳನ್ನ ಈಗ ಸಸ್ಪೆಂಡ್ ಅನ್ನ ಮಾಡಿದ್ರು. ಅದಾದ ಬಳಿಕ ಜೈಲಿನಲ್ಲಿ ಯಾವುದೇ ರೀತಿ ಅಹಿತಕರ ಏನು ಇಂತಹ ಮಾದಕ ವಸ್ತುಗಳು ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಕಟ್ಟುನಿಟ್ಟಿನ ಕ್ರಮಗಳಿಗೆ ಕೈಗೊಳ್ಳಿದ್ರು. ಅಲ್ಲದೆ ಅವರು ಏನ ಈ ಇಷ್ಟೆಲ್ಲ ಮಾಡಿದ್ರು ಕೂಡ ಬಗ್ಗದೇ ಇದ್ದಂತಹ ಸಂದರ್ಭದಲ್ಲಿ ಜೈಲು ಅಧೀಕ್ಷಕಿಯ ಫೋನ್ಗೆ ಫೋನ್ ಪೇನ ಮಾಡಿದ್ರು. ಅಂದ್ರೆ ನಮ್ಮ ಹತ್ರ ಲಂಚನ ಕೇಳಿದರೆ ಹಾಗಾಗಿ ಅದರ ಪ್ರೂಫ್ ತೋರಿಸೋದಕ್ಕೋಸ್ಕರ ಫೋನ್ ಪೇನ ಮಾಡಿದ್ರು. ಆದ್ರೆ ಆ ಒಂದು ಫೋನ್ ಪೇ ಮಾಡಿ ಅದಾದ ಬಳಿಕ ಸೆನ್ ಪೊಲೀಸರಿಗೆ ಮತ್ತೆ ಡಿ ಜಿ ಅವರಿಗೂ ಕೂಡ ಮೇಲನ್ನ ಮಾಡಿದ್ರು. ಇಷ್ಟೆಲ್ಲ ಮೇಲ್ ಮಾಡೋದಕ್ಕೂ ಕೂಡ ಇಲ್ಲ ಅಲ್ಲಿದ್ದಂತ ಸಿಬ್ಬಂದಿಗಳು ಇದಕ್ಕೆ ಏನೋ ಕುಮ್ಮಕ್ಕನ್ನ ಕೊಡ್ತಾ ಇರುವಂತದ್ದು. ಯಾಕಂದ್ರೆ ಇವ್ರು ಬಂದಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಂದು ಸೋರ್ಸ್ ಅನ್ನ ಸಿಬ್ಬಂದಿಗಳು ಕಟ್ಟಾಗಿರುವಂತದ್ದು. ಕೈದಿಗಳ ಬಳಿ ಇವರನ್ನ ಈ ಹೊರಗಡೆ ಇದ್ದಂತ ಮಾದಕ ವಸ್ತುಗಳನ್ನ ಮಾರಾಟ ಮಾಡಿದ ಮೇಲೆ ಹೆಚ್ಚಿನ ದರಕ್ಕೆ ಅವರನ್ನ ಹೊರಗಡೆ ಮಾರಾಟ ಮಾಡ್ತಾ ಇದ್ರು. ಹಾಗಾಗಿ ಆ ಒಂದು ಸೋರ್ಸ್ ಕಟ್ ಆಗಿದ್ದಕ್ಕೆ ಈ ಒಂದು ಅಧೀಕ್ಷಕಿಯ ಮೇಲೆ ಏನಾದ್ರೂ ಒಂದು ಹುನ್ನಾರನ್ನ ಮಾಡಬೇಕು, ಅವರನ್ನ ಈ ಒಂದು ಪ್ರಕರಣದಲ್ಲಿ ಸಿಕ್ಕಾಕಿಸ್ಬೇಕು ಅನ್ನೋ ಕ್ರಮ.
ಓಕೆ, ಅವ್ರ ಅಧೀಕ್ಷಕಿ ಮೇಲೆ ಏನಾದ್ರೂ ಹುನ್ನಾರ ಮಾಡ್ಕೊಳ್ಳಿ ಅಥವಾ ಅದ್ ಏನಾದ್ರೂ ಆಗ್ಲಿ, ಈಗ ಎಲ್ಲದಕ್ಕೂ ಕಡಿವಾಣ ಹಾಕಿದಾರ ಅನಿತಾ ಅವರು? ಎಸ್ ಆರ್ ನೋ ಅದು?
ಈ ಎಲ್ಲದಕ್ಕೂ ಕಡಿವಾಣ ಬಿದ್ದಾಗ ಮಾತ್ರನೇ ಇವೆಲ್ಲ ವಿಡಿಯೋಗಳನ್ನು ವೈರಲ್ ಆಗ್ತವೆ ಪೃಥ್ವಿ.
ಓಕೆ ಓಕೆ ಸೊ ಓಕೆ ಈ ಕಡಿವಾಣ ಬಿದ್ದಿದೆ ಅಂದ್ರೆ ಓಕೆ ಫೈನ್. ಧನ್ಯವಾದ ಅರುಣ್ ನಿಮ್ಮೆಲ್ಲ ಮಾಹಿತಿಗಾಗಿ.